ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ರಸ್ತೆ ಅಪಘಾತವಾಗಿರುವಂತಹ ಕಾರ್ನಲ್ಲಿದ್ದಂತಹ ವ್ಯಕ್ತಿಯವರು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ತಮ್ಮ ಊರಿಗೆ ತೆರಳ್ತಾ ಇದ್ರು. ಈ ಶಿರೂರಿನ ಈ ಗುಳೆಗುಡ್ಡಕ್ಕೆ ಹೋಗುವಂತಹ ಒಂದು ರಸ್ತೆ ಏನಿದೆ, ಇಲ್ಲಿ ಕಾರ್ನರ್ ಏನಿದೆ, ಇಲ್ಲಿ ಒಂದು ಮುಂದೆ ಒಂದು ಡಾಬಾನು ಸಹ ಇದೆ ಮತ್ತು ಬಲಕ್ಕೆ ಒಂದು ಪೆಟ್ರೋಲ್ ಬಂಕ್ ಇದೆ. ಸೊ ಈ ರಸ್ತೆ ಅವೈಜ್ಞಾನಿಕ ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಎಷ್ಟೇ ಹೇಳಿದ್ರು ಈ ಇಲ್ಲಿನ ರಸ್ತೆ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂತಹ ಒಂದು ಕಂಪನಿ ಕೇರ್ ಮಾಡಲಿಲ್ಲ. ಮತ್ತು ಅದು ಹೇಳ್ತಂತೆ ಇದು ವೈಜ್ಞಾನಿಕವಾಗಿಯೇ ನಾವು ಮಾಡಿದೀವಿ ಅಂತ ಹೇಳಿ. ಆದ್ರೆ ಇಲ್ಲಿ ಸ್ಥಳೀಯರು ಗಮನಿಸಿದ ಹಾಗೆ ಅನೇಕ ಆಕ್ಸಿಡೆಂಟ್ಗಳು ಇಲ್ಲಿ ಆಗ್ತಾ ಇರುವಂತದ್ದು. ಈಗ ಆಕ್ಸಿಡೆಂಟ್ಗೆ ಏನು ಒಳಗಾಗಿದ್ದಾರೆ ಅವರ ಒಂದು ಆ, ಅವರೊಬ್ರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಹೇಗಾಯ್ತು, ಎಲ್ಲಿಂದ ಬರ್ತಾ ಇದ್ರಿ
ಸರ್, ನಾವು ಎಂಗೇಜ್ಮೆಂಟ್ ಮುಗಿಸಿ ಎಂಗೇಜ್ಮೆಂಟ್ ಮುಗಿಸಿ ಇಲ್ಕಲ್ದಿಂದ ಹೋಗ್ತಿದ್ವಿ ಬನ್ನಟ್ಟಿಗೆ.
ಹೇಳ್ರಿ, ಅವ್ರು ಹೇಳ್ತಾರೆ, ಹೇಳಿ.
ಅದು ಸ್ಪೀಡ್ ಕಾರ್ನರ್ ಕಾಣಲಿಲ್ಲ, ಅದು ಕರ್ವಿಂಗು ಕಾಣಲಿಲ್ಲ ಅವ್ರಿಗೆ. ಅದು ಡೇಂಜರ್ ಆಗಿದೆ ಸರ್. ಅದು ಕರ್ವಿಂಗ್ ತೆಗಿಬೇಕಾಗಿ ನಮ್ಮಲ್ಲಿ ಭಾಳ ಭಾಳ ಸಲ ನಾವು ಅದು ಬಂದಿದ್ದೀವಿ ರೂಟ್ನಲ್ಲಿ. ನಮಗೆ ಭಾಳ ಸಲ ಕನ್ಫ್ಯೂಸ್ ಆಗಿದೆ ಸರ್. ಇದು ಫಸ್ಟ್ ಟೈಮ್ ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ನಾಲ್ಕೈದು ಸಲ ಬಂದಿದ್ದೀವಿ, ಭಾಳ ಸಲ ಕನ್ಫ್ಯೂಸ್ ಆಗಿದೆ. ಇದು ಭಾಳ ಡೇಂಜರ್ ಆಗಿದೆ ಸರ್. ಅದು ತೆಗೆದು ಬಿಡಬೇಕಾಗಿ ನಾವು ಕೇಳ್ಕೊತೀವಿ ಪಿ ಡಬ್ಲ್ಯೂ ಡಿ ಕಡೆ.
ಹ್ಮ್ ಸರ್, ಈಗ ನೀವು ಅದೇ ಕಾರಲ್ಲಿದ್ರ ಹೇಗೆ?
ಹಾಂ, ನಾನು ಅದೇ ಕಾರಲ್ಲಿದ್ದೆ ಸರ್.
ಈಗ ಆಕ್ಸಿಡೆಂಟ್ ಆಗಿದೆಯಲ್ಲ ಅದು ಆ ಕಾರ,
ಹಾಂ, ಅದೇ ಕಾರಲ್ಲಿದ್ದೆ, ನನಗೇನು ಆಗಿಲ್ಲ.
ನೀವು ಹಿಂದ್ಗಡೆ ಕೂತ್ಕೊಂಡಿದ್ರೆ ಹೇಗೆ?
ಮುಂದೆ ಕುಂತಿದ್ದೆ ನಾನು.
ಮುಂದೆ ಕೂತ್ಕೊಂಡಿದ್ರೆ ಅಂದ್ರೆ ನಿಮ್ಗೆ ರೋಡ್ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ.
ಹಾಂ ರೀ, ಕಾರ್ನರ್ ಹಾಂ, ಗೊತ್ತಾಗಲಿಲ್ಲ ಸರ್. ಅದು ಒಮ್ಮಿಗಲೇ ಏನು ಗಾಡಿ ಬತ್ತು, ಯಾವ ಕಡೆ ನಾವು ಈಗ ಹೋಗಬೇಕು ಅಂತ ಕನ್ಫರ್ಮ್ ಆಗಲಿಲ್ಲ. ಆಗ್ಲಿಕ್ಕೆ ಕಾರಣ ಅವರು ಈ ಕಡೆ ತಿರ್ಗೋಕೆ ಹೋಗಿ ಈ ಕಡೆ ಮಲಕ್ ಮಾಡಿ ಅದಕ್ಕೂ ಸ್ಪೀಡ್ ಕಾರ್ನರ್ ಇದನ್ನ ಏನಿದೆ ಸರ್ ಅದು, ಹಾಂ, ಡಿವೈಡರ್ಗೆ ಹೋಗಿ ಹಾಸಿಬಿಟ್ಟು ಗಾಡಿ ಪಲ್ಟಿ ಆಯ್ತು ಸರ್ ಅದು.
ಡಿವೈಡರ್. ಓಕೆ ಓಕೆ ಎಷ್ಟು ಜನ ಇದ್ರಿ ಆ ಗಾಡಿಯಲ್ಲಿ?
ಸೆವೆನ್ ಮೆಂಬರ್ಸೂ ಇದ್ದು ಸರ್.
ಓಕೆ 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 ಈಗ ಒಂದು ಡೆತ್ ಆಗಿರುವಂತದ್ದು ಅನ್ಸುತ್ತೆ ಅಂತ ಮತ್ತೆ ಗೊತ್ತಿಲ್ಲ.
ಸರ್, ಅದು ಮತ್ತೆ ಗೊತ್ತಿಲ್ಲ ಸರ್ ನನಗೂ.
ಓಕೆ ಓಕೆ ತಮ್ಮ ಹೆಸರು?
ಜುಬೇರ್ ಅಂತ, ಜುಬೇರ್ ಫನಿಬನ್, ಬನ್ನಟ್ಟಿ ಸರ್.
ಇವ್ರ ಪೂರ್ತಿ ಹೆಸರು? ಓಕೆ, ತಾವು ಬನಹಟ್ಟಿಯವರ? ಹೌದು. ಇದಿಷ್ಟು ವ್ಯಕ್ತಿಯವರು ಮಾತನಾಡಿರುವಂತ ರಸ್ತೆ ಏನಿದೆಯಲ್ಲ ಇದು ಪೂರ್ತಿ ಅವೈಜ್ಞಾನಿಕವಾಗಿದೆ, ತುಂಬಾ ಜನರನ್ನ ಕನ್ಫ್ಯೂಸ್ ಮಾಡುತ್ತೆ. ಹಲವಾರು ಆಕ್ಸಿಡೆಂಟ್ಗಳು ಇಲ್ಲಿ ಆಗಿರುವಂತದ್ದು ಎಂದು ಸ್ಥಳೀಯರು ಹೇಳ್ತಾರೆ. ಹಾಗೆ ಸ್ಥಳೀಯರನ್ನ ಮಾತನಾಡಿಸ್ತಾ ಹೋಗೋಣ. ಈಗ ಈ ರೋಡ್ ರಸ್ತೆ ಇದೆಯಲ್ಲ ಇದು, ಸೊ ಇದು ಅವೈಜ್ಞಾನಿಕ ಅಂತ ಹೇಳಿ ಹಲವಾರು ಜನ ಅಲ್ಲಿನ ಕಾಂಟ್ರಾಕ್ಟರ್ಗಳಿಗೆ ಆಗ್ಲಿ ಅಥವಾ ರಸ್ತೆಯನ್ನ ಮಾಡುವಂತವ್ರಿಗಾಗ್ಲಿ ಈ ಗಮನಕ್ಕೆ ತಂದ್ರ ಹೇಗೆ ಅಂತ ಸ್ಥಳೀಯರು?
ಎರಡು ಸತ ಪಂಚಾಯತಿಗೆ, ಪಟ್ಟಣ ಪಂಚಾಯತಿಗೆ ಅರ್ಜಿ ಕೊಟ್ಟಿವಿ.
ಹ್ಮ್ ಹ್ಮ್
ಅವ್ರು ಏನು ಸ್ಪಂದನ ಮಾಡವಲ್ರು.
ಹ್ಮ್ ಹ್ಮ್
ಈ ರೋಡ್ನವ್ರಿಗೆ ಮಾಡಕ್ ಬಂದವ್ರಿಗೆ ಇದು ಡೇಂಜರ್ ಐತಿ. ರೈತರ ಊರು ಇದು. ನಾಳೆ ಕುರಿ ಹಾಕೋ, ಎಮ್ಮೆ ಹಾಕೋ, ಇವು ನಾ ಬೀಜ ಕಿತ್ತು ಸಮಯದಾಗ ಬಂಡಿ ರಾತ್ರಿ ಹೋಗಿರ್ತಾರ. ಯಾರು ಹಾಸ್ಕೊಂಡು ಹೋದ್ರು ಇಲ್ಲಿ ಕಲ್ಲಿದ್ದ ಬರುವ ಹೊತ್ನ್ಯಾಗ ಏನು ಕಾಣಂಗಿಲ್ಲ. ಇದು ಸೀದಾ ಬಂದ್ಬಿಡ್ತಾರ ಒಂದ ರೂಟಿಗೆ. ಇದು
ಅಂದ್ರೆ ಈಗ ಯಾವುದೇ ಒಂದು ಈ ಪ್ರತಿಫಲಕಗಳನ್ನಾಗ್ಲಿ ಅಥವಾ ಯಾವುದೇ ಒಂದು ಮಿಂಚುಪಟ್ಟೆಗಳನ್ನಾಗ್ಲಿ ಇಂಥವೇನು ಅಳವಡಿಸಿಲ್ಲ, ಯಾವ ಸಿಗ್ನಲ್ಗಳಿಲ್ಲ.
ಏನು ಏನು ಅಳವಡಿಸಿ ಏನು ಸಿಗ್ನಲ್ ಇಲ್ಲ, ಒಂದ್ ಲೈಟ್ ಇಲ್ಲ, ಏನೂ ಇಲ್ಲ. ಬಂದೊಂದು ಕಳಪೆ ಕಾಮಗಾರಿ ಮಾಡ್ಯಾರ. ಹಾ, ರೋಡ್ ಜಂಪ್ ಇಲ್ಲ. ಮತ್ತ ಆ ಬರೋ ಗಾಡಿ ಏನು ಕಾಣಂಗಿಲ್ಲ. ಬಂದು ಸ್ಕೂಟರ್ದಾರ ಹೊಡಿಬೇಕು, ಬಂಡಿಯರ ಹೊಡಿಬೇಕು, ಇಲ್ಲ ಪಾದಚಾರ್ಯರ ವಾಕಿಂಗ್ ಹೋಗಿರ್ತಾರ ಅವ್ರಿಗಾರ ಆಯ್ಬೇಕು. ಎಷ್ಟೋ ಸತ ಅವ್ರು ರೋಡ್ನವ್ರಿಗೆ ಹೇಳಿದ್ರು ಏನು ಸ್ಪಂದನ ಮಾಡಾಕ್ತಾರಿಲ್ಲ. ನಮ್ದು ಇದ ಬರಬರಿ ಇದ ಬರಬರಿ ಅಂತಾರ. ಅಲ್ಲಿದ್ದ ಸೀದಾ ಗಾಡಿ ಬಂದಿದ್ದು ಒಂದ ರೂಟ್ನ್ಯಾಗ ಹೋಗ್ಬಿಡ್ತಾವು. ಹಾ, ಬಸ್ ಸ್ಟ್ಯಾಂಡ್ ತಕ ಅಲ್ಲಿಯೂ ವೇಗವಾಗಿ ಬರ್ತಾವು, ಸಾಲಿ ಹುಡ್ರು ಬರ್ತಾವು. ಎಷ್ಟೋ ಹುಡ್ರು ಆಕ್ಸಿಡೆಂಟ್ ಆಗಿ ಕೈಕಾಲು ಮುರಿದವು.
ಹ್ಮ್ ಹ್ಮ್ ಹ್ಮ್
ಅವು ಇದನ್ನ ಸ್ಲೋನು ಬರಂಗಿಲ್ಲ, ಸ್ಪೀಡ್ ಭಾಳ ಬರ್ತಾವು. ಬ್ರೇಕ್ ಲೈನು ಹಾಕಿಲ್ಲ, ಲೈಟ್ನು ಹಾಕಿಲ್ಲ. ಯಾಕ ಯಾಕಡೆರ ಮಾಡಿ ಕೈ ಬಿಟ್ಬಿಟ್ರ ರೋಡ್.
ತಮ್ಮ ಹೆಸರು ಹೇಳಿ.
ಸಂಗಣ್ಣ ಇಳಕಲ್ ಅಂತೇಳಿ ಶಿರೂರ್ದವ್ರು.
ಓಕೆ.
ಇದಕ್ಕೆ ನಾವು ಒಂದು ಎರಡು ಮೂರು ಸಲ ಬೈಪಾಸ್ ರೋಡ್ ಮಾಡಿ ಇದನ್ನ ಸರ್ಕಲ್ ಸರಿ ಮಾಡಂತ ಹೇಳಿ ಮೂರ್ನಾಲ್ಕು ಸಲ ಮಾಡಿದ್ರು, ಯಾರೂ ಸ್ಪಂದನ ಮಾಡಕ್ತಾರಿಲ್ಲ. ನಮ್ಮ ಗದ್ದೆಗೌಡರಿಗೂ ಎರಡು ಸಲ ಅರ್ಜಿ ಕೊಟ್ಟೆವು ಅರ್ಜಿ ಕೊಟ್ಟೆವು ಅವರು ಮಾಡೋಣಪ್ಪ ಮಾಡೋಣಪ್ಪ, ನಿಮ್ಮಲ್ಲಿ ಸೈಡ್ ರೋಡ್ ಮಾಡ್ಬೇಕಂದ್ರ ಆ, ಏ ರೋಡ್ ಇದನ್ನ ತಕ್ಕೊಳಕ್ತಾ ಇರಲಿಲ್ಲ, ಹಂಗ ಹಿಂಗ ಅಂತ ಹೇಳಕತ್ತಾರ. ನಾವು ಒಂದು ಯಾ ತಮ್ದೇನೈತಿ ರೂಲ್ಸ್ ಪ್ರಕಾರ ತೆಗೆದು ಮಾಡ್ಬೋದು. ನಮ್ಗೆ ಇಂಥ ಅನಾಹುತ ತಪ್ಸಾಕ ಅನುಕೂಲ ಐತಿ. ಇಲ್ಲಿ ಹಿಂಗ ಅನಾಹುತ ಹಾಕೊಂತ ಹೋಗೋದು. ಎಲ್ಲ ಬೈಪಾಸ್ ರೋಡ್ ಸ್ವಲ್ಪ ಸೈಡ್ ರೋಡ್ ಮಾಡಿದ್ರೆ ಅನುಕೂಲ ಐತಿ. ಈಗ ಇಲ್ಲಿ ಇದನ್ನ ಹೇಳಿ ಹೇಳಿ ನಮ್ಮ ಶಿರೂರು ಗ್ರಾಮದವ್ರು ಹನ್ನೆರಡನೇ ಭಾಗ ಹೇಳೋದಾಗೈತಿ ಅವ್ರಿಗೆ. ಅವ್ರು ಕೇಳೋಂಗಿಲ್ಲ, ಏನಿಲ್ಲ. ತಮ್ಗೇನ್ ತುಳ್ತೈತೆ ಅದನ್ನ ಮಾಡೋರು.
ಹೆಚ್ಚಿಗೆ ಮಾತಾಡಿದ ಪೊಲೀಸ್
ಹಾ, ಏನ್ರ ಹೇಳ್ಕೊಂತ ಹೋಗ್ಬಿಡ್ತಾರ. ಕೇಳಿದ್ರೆ ಪಬ್ಲಿಕ್ ಏನ್ರ ಒಂದ್ ಬೆದರ್ಸ್ಕೊಂತ ಹೋಗೋದು. ಏ ನಮ್ಮ ರೂಲ್ಸ ಹಂಗೈತಿ, ನಮ್ದು ಸರ್ಕ್ಯುಲರ್ ಹಂಗೈತಿ ಅಂತ ಹೇಳ್ಕೊಂತ ಹೋಗ್ಬಿಡೋರು ಇಷ್ಟ, ಮತ್ತೇನಿಲ್ಲ.
ಈಗ ಎಷ್ಟು ಎಷ್ಟು ಅನಾಹುತ ಆಗ್ಯಾವ್ರಿ ಹಿಂಗತೆ?
ಏ ಒಂದ್ ನಾಲ್ಕೈದಾರ ಅನಾಹುತ ಆಗ್ಯಾವ.
ಇದು ದೊಡ್ಡ ಅನಾಹುತ.
ಇದು ಅನಾಹುತ, ಇದು ಇದು ದೊಡ್ಡದು. ಈಗ ಇಂಥ ಒಂದ್ ಏಳೆಂಟು ಅನಾಹುತ ಆಗ್ಯಾವ. ಇದನ್ನ ನಾವು ಅವ್ರು ಹೇಳ್ಕೊಂತ ಇದೀವಿ, ಅವ್ರು ಕೇಳ್ಕೊಂತ ಹೋದಿವಿ. ಒಟ್ಟು ಏನು ಹೇಳಿದ್ರು ಸ್ಪಂದನ ಮಾಡಕ್ ತಯಾರಿಲ್ಲ, ಬ- ಏನೇ ಇಲ್ಲ.
ಬಂದ್ರ ಅಂದ್ರೆ ಇನ್ ಕಾಲ್ಮಲ್ಲಿ
ಬರೀ ಅವ್ರದ ಹೇಳಿದ್ರು ತಮ್ಮದ ತಾವು ಹೇಳ್ಕೊಂತ ಹೋದಾರ. ಏನ ನಾವು ಹೇಳಿ ಹೇಳಿ ಮಂಡಾಗಿವು, ತಮ್ಮ ತಾವ ನಡೆಸ್ಯಾರ. ಮತ್ತೇನ ನಾವು ಹೇಳಿದ್ರು ಕೇ ಹಾಕೋದಿಲ್ಲ, ಏನಿಲ್ಲ. ಇದನ್ನ ಹೇಳಕತ್ತಿ ಒಂದ ಒಂದ್ ಎರಡು ಸಲ ಆತ ಹೇಳಕತ್ತಿ ನಾವು. ಈ ಪಟ್ಟಣ ಪಂಚಾಯತಿಯವರು ಅರ್ಜಿ ಕಳ್ಸ್ಯಾರ ಅವ್ರಿಗೆ, ಮೊದಲು ಸೈಡ್ ರೋಡ್ ಮಾಡ್ರಿ ಮಾಡ್ರಿ ಅಂತ. ಹ್ಞೂ ಅಂತಾರ, ಎಲ್ಲ ಮಾಡ್ತಾರ. ಅದ್ರ ಮ- ಒಟ್ಟು ಅದು ಕಾರ್ಯರೂಪಕ್ಕ ತಯಾರಿಲ್ಲ. ಬರೀ ಮುಂದೆ ಹಿಂಗಾದ್ರು ಹಿಂಗ ಅನಾಹುತ ಆ ನಡುದ ಇದು. ಹಂಗ ನಾವ್ ಹೇಳ್ಕೊಂತ ಹೋಗೋದು, ಅವ್ರು ಕೇಳ್ಕೊಂತ ಹೋಗೋದು.
ಬಂದ್ರ ನಿನ್ ಕಾಲ್ಮಲ್ಲಿ.
ಏನ್ ಏನ್ ಹೇಳಿದ್ರು ಅವ್ರು ಕೇ ಹಾಕೊಳಕ್ ತಯಾರಿಲ್ಲ. ನಮ್ಮ ಹೆಸರು ಎಲ್ ಎಸ್ ಕೆರೂರು.
ಮೊಹಮ್ಮದ್ ಅಂತಂದು. ಇವತ್ತಿನ ಅಪಘಾತಕ್ಕೆ ಕಾರಣ ಇದು ರೋಡ್ ಡಿವೈಡರ್ ಕರೆಕ್ಟ್ ವರ್ಕ್ ಮಾಡ್ಲಾರದಕ್ಕೆ ಇದು ಇವತ್ತಿನ ಕಾರಣ. ಇವತ್ತು ಜೀ ದೊಡ್ಡ ಹಾನಿಯಾಗಿದೆ ಅಂದ್ರೆ ಅಪಘಾತ ಆಗಿದೆ, ಜೀವ ಹಾನಿಯಾಗಿದೆ.
ಈಗ ರೋಡ್ ಏನ್ ರಸ್ತೆ ಇದೆಯಲ್ಲ, ಆ ಮಾಡಿರೋದು ವೈಜ್ಞಾನಿಕ ಅಂತೀರಾ ಅವೈಜ್ಞಾನಿಕ?
ವೈಜ್ಞಾನಿಕದಿಂದ ಇದು ಇಂಜಿನಿಯರಿಂಗ್ ಪ್ಲಾನಿಂಗ್ ಇದು ಕರೆಕ್ಟ್ ಇಲ್ಲ. ಇದು ಇದು ಮ್ಯಾಪ್ ಅಲ್ಲಿ ಕರೆಕ್ಟ್ ಇಲ್ಲ. ಗಾಡಿ ಯಾವ ರೂಟು ಯಾವ ತರ ಟರ್ನ್ ಇದೆ, ಈ ತರ ರೂಟು ರೊಟೇಷನ್ ಅವರಲ್ಲಿ ಐಡಿಯಾ ಇಲ್ಲ.
ಈಗ ನೀವು ಡ್ರೈವರ್ ಅಂತ ಹೇಳ್ತಿದ್ರಿ, ಈ ರಸ್ತೆ ಡ್ರೈವರ್ಗೆ ಅನುಕೂಲ ಆಗುತ್ತಾ ಅಂತ ಸರಿಯಾಗಿ ಕಾಣ್ತಾ ಕಾಣುತ್ತಾ ಅಥವಾ ಹೆಂಗೆ ಅಂತ ಕನ್ಫ್ಯೂಸ್ ಆಗುತ್ತಾ?
ಹೌದು. ಇಲ್ಲ ಇಲ್ಲ, ಡ್ರೈವರ್ಗೆ ಕನ್ಫ್ಯೂಸ್ ಆಗುತ್ತೆ. ಎಂಟ್ರೆನ್ಸ್ ಬರೋದೇ ಡಿವೈಡರ್ ಕಾಣುತ್ತೆ ಅವನಿಗೆ. ರೈಟ್ ತಗೊಳೋದು ಲೆಫ್ಟ್ ತಗೊಳೋದು ಅವನಿಗೆ ಸರಿ ಕಾಣಲ್ಲ, ಲೊಕೇಶನ್ ಗೊತ್ತಾಗಲ್ಲ.
ಅಂದ್ರೆ ಯಾವುದೇ ಸಿಗ್ನಲ್ಗಳು ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ಯಾವುದು ಸಿಗ್ನಲ್ ಅಳವಡಿಸಿಲ್ಲ ಇಲ್ಲಿ. ಆದ ಕಾರಣ ಇಂದ ಇವತ್ತಿನ ಅಪಘಾತ ಅದೇ ಕಾರಣ.
ಈಗ ತೆರವುಗೊಳಿಸ್ಬೇಕಂತೀರಾ ಹೇಗೆ ಅಂತ?
ಏ ಅದು ಸದ್ಯದಲ್ಲಿ ಇವಾಗ ತೆರವುಗೊಳಿಸಬೇಕು. ಹಾ.
Okay, thank
ಬಸ್ ಸ್ಟ್ಯಾಂಡ್ದಾಗ ರೋಡ್ ಜಂಪ್
ಹೇಳಪ್ಪ ನಿಂದ.
ಬಸ್ ಸ್ಟ್ಯಾಂಡ್ ರೋಡ್ ಜಂಪ್ ಆಗ್ಬೇಕ್ರಿ ಸರ.
ಹಾ, ಮತ್ತ
ಮಾಲೀಕ ಬೇಜ ಗದ್ದು ಕೊಡ್ತೀವಿ ನೋಡ್ರಿ.
ಓಕೆ ಓಕೆ ಇದಿಷ್ಟು ಶಿರೂರು ಗ್ರಾಮಸ್ಥರು ಆಗ್ರಹ ಆಗಿತ್ತು. ಯಾಕಂದ್ರೆ ಈ ಒಂದು ಈ ಕಾರ್ನರ್ ಅಲ್ಲಿ ಏನಿದೆಯಲ್ಲ, ಇದು ಅವೈಜ್ಞಾನಿಕವಾಗಿರ್ತಕ್ಕಂತಹ ಒಂದು ವರ್ಕ್ ಆಗಿರೋದ್ರಿಂದ ಅನೇಕ ಆಕ್ಸಿಡೆಂಟ್ಗಳು ಇಲ್ಲಿ ಸಂಭವಿಸ್ತವೆ. ಸುಮಾರು ಹತ್ತರಿಂದ ಹಲವಾರು ಆಕ್ಸಿಡೆಂಟ್ಗಳು ಇಲ್ಲಿ ಆಗಿವೆ. ಆದ್ರೆ ಆಕ್ಸಿಡೆಂಟ್ಗಳು ಆಗ್ತಾ ಇದ್ವು. ಆದ್ರೆ ಇವತ್ತು ಒಂದು ಸಾವು ಸಹ ಸಂಭವಿಸಿರುವಂತದ್ದು ಈಗ ಸ್ಥಳೀಯರು ಹೇಳುವಂತದ್ದು. ಈ ಹಿಂದೆ ವಿಶ್ವದರ್ಶನ ವರದಿಯೊಂದು ಹೊರ ಬಂದಿತ್ತು. ಇದೇ ರಸ್ತೆ ತುಂಬಾ ಡೇಂಜರ್ ಆಗಿದೆ ಅಂತ ಹೇಳಿ ಈಗ ಆಲ್ರೆಡಿ ವರದಿ ಈಗ ಆಲ್ರೆಡಿ ಪ್ರಸಾರವಾಗಿತ್ತು. ಆದ್ರೆ ಎಚ್ಚೆತ್ತುಕೊಳ್ಳದೆ ಅಧಿಕಾರಿಗಳು ಇವತ್ತು ನಿರ್ಲಕ್ಷ್ಯದಿಂದ ಒಂದು ಆ ಪ್ರಾಣ ಹೋಗಿದೆ ಅಂತಾನೆ ಹೇಳ್ಬೋದು.
ಅಲ್ಲಿ ಕಟ್ ಕುಂಡ್ರಲಿಲ್ಲ ಸರ್. ಅಡ್ಡಿ ಯಾವ ಒಂದು ಹೀರೋ ಹೋಂಡಾ ಗಾಡಿ ಬತ್ರಿ, ಅಲ್ಲಿ ಅದಕ್ಕೆ ಕಟ್ ಕುಂಡ್ರಲಿಲ್ಲ ರೀ. ಹಂಗಾಗಿ ಬಂದು ಆ ಗಾಡಿ ಹಾಯ್ತ್ರಿ ಅದು ಗಾಡಿ. ಅದು
ಅಂದ್ರೆ ಮುಂದೆ ಗಾಡಿ ಬಂತನ್ರಿ ಒಂದು ಹಾ ಹಾ ಹಾ
ಒಂದು ಗಾಡಿ ಬತ್ರಿ ಅದು. ಅದಕ್ಕೇನು ಹಿಂಗೆ ಸಂಸಾರ ನಾ ಹಿಂದೆ ಕೂತೀನಿ ರೀ, ನನಗೆ ಅಷ್ಟು ಐಡಿಯಾ ಇಲ್ರಿ ಅದು.
ಹಾ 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 ಹಾ
ಹಿಂದೆ ಒಬ್ಬ ಏನೋ ಬತ್ತ ಅನ್ನಾಕತ್ರಿ ಅವ, ಹಿಂಗಾತ್ರಿ ಅದು.
ಹ್ಮ್ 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 ಹಾ ಹಾ ಹಾ
ನಾವು ಹಿಂದಿದ್ದೀರಿ ಪೂರಾ ಹಿಂದೆ ಕೂತಿದ್ವಿ.
ಹ್ಮ್
ಅನ್ಗೋಡಿ ಎಲ್ಲಿ ಹಾಕಿದ ಏನು ನನಗೆ ತಿಳಿಲಿಲ್ಲ ರೀ ಅದು.
ಹ್ಮ್ ಹ್ಮ್ ಹ್ಮ್
ಒಟ್ಟು ಬಂದು ಬೀಳುತ್ತಕ್ಕ ಏ ಹಿಂಗೆ ಬಂದಿದ್ದು ಬಿದ್ದ ಗಾಡಿನ ಗೊತ್ತಿಲ್ಲ ರೀ ನನಗೆ ಅದು.
ಹ್ಮ್ ಮತ್ತೆ ನೀವು ಕೆಳಗೆ ಬಿದ್ದಾಗ ಗೊತ್ತಾಗೈತೆ ನಿಮ್ಗೆ.
ಗೊತ್ತಾಗೈತೆ ರೀ.
ಅಂದ್ರೆ ಹಿಂದ್ ಕೂತಿದ್ರೆ ಹೆಂಗ ನೀವು ಅಂತ?
ಹಿಂದೆ ಕೂತಿದ್ರಿ ಆರಾಮ.
ಹಾ, ಎಷ್ಟು ಜನ ಇದ್ರಿ?
ನಾವು ಮೂರು ಮಂದಿ ಇದ್ದೀವಿ ರೀ.
ಅಲ್ಲ ಅಲ್ಲ, ಗಾಡಿ ಒಳಗೆ ಟೋಟಲ್ ಎಷ್ಟು ಜನ ಇದ್ರಿ?
ಟೋಟಲ್ ಆರು ಏಳು ಜನ ಇದೀವಿ ರೀ.
ಆರು ಜನ ಇದ್ರಿ.
ಆರು ಏಳು ಜನ ರೀ.
ಹಿಂದೆ ಮೂರು ಜನ ಕೂತಿದ್ರಿ.
ಹಿಂದೆ ಮೂರು ಜನ ರೀ.
ಆಯ್ತು, ನಿಮ್ಮ ಹೆಸರು ಏನ್ರಿ?
ಬುರಾನ್ ಸಾಬ್ ರೀ. ಬುರಾನ್ ಬುರಾನ್ ಸಾಬ್.
ಬುರ್ಹಾನ್ ಸಾಬ್. ಅಡಿಷನಲ್ ಎಸ್ ಪಿ ಆಗಿರುವಂತಹ ಪ್ರಸನ್ನ ದೇಸಾಯಿ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಈ ಆಕ್ಸಿಡೆಂಟ್ ಶಿರೂರಲ್ಲಿ ಏನಾಯ್ತು ಅದ್ರ ಬಗ್ಗೆ ಮಾತನಾಡಲಿಕ್ಕಿದ್ದಾರೆ. ಸರ್, ಈಗ ಆಕ್ಸಿಡೆಂಟ್ಗೆ ಮೂಲ ಕಾರಣಗಳೇನು ಅಂತಕ್ಕಂಥದ್ದು?
ಇದು ಈಗೇನು ಫೋರ್ ಲೈನ್ ಇದು ಹೊಸದಾಗಿ ಆಗ್ತಾ ಇದೆ. ಇದು ನಮ್ಮ ಬಾಗಲಕೋಟೆ ಪಟ್ಟಣದಿಂದ ಮುಂದೆ ಈ ಕಡೆ ಗುಳೇದಗುಡ್ಡ ಕಡೆ ಹೋಗ್ತಾ ಇರತಕ್ಕಂಥ ರೋಡ್ ಇದು. ಆಮೇಲೆ ಇಲ್ಲಿ ಒಂದು ಇನ್ನೊಂದು ರೋಡ್ ಬಂದು ಕನೆಕ್ಟ್ ಆಗುತ್ತೆ, ನಮ್ಮ ಅಮೀನಗಡ ಮತ್ತು ಹುನಗುಂದ ಕಡೆಯಿಂದ ಬಂದು ರೋಡ್ ಕನೆಕ್ಟ್ ಆಗ್ತದೆ. ಮತ್ತು ಅಮೀನಗಡ ಮತ್ತು ಹುನಗುಂದ ಕಡೆಯಿಂದ ಜಾಸ್ತಿ ಟ್ರಾಫಿಕ್ ಇದೆ ನಮ್ಮದು, ಇವನ್ ಫೋರ್ ವೀಲರ್ ಆಗಿರ್ಬೋದು ಮತ್ತು ಲಾರಿಗಳಾಗಿರ್ಬೋದು. ಇದು ಏನು ಹೊಸದಾಗಿ ರೋಡು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಈ ಮಾಡಿದ ತಕ್ಷಣ ಇಲ್ಲಿ ಒಂದು ಏನು ಜಂಕ್ಷನ್, ವಾಯ್ ಜಂಕ್ಷನ್ ಕ್ರಿಯೇಟ್ ಆಗಿದೆ. ಈ ವಾಯ್ ಜಂಕ್ಷನಲ್ಲಿ ಹುನಗುಂದು ಮತ್ತು ಅಮೀನಗಡದಿಂದ ಬರ್ತಕ್ಕಂಥ ವೆಹಿಕಲ್ಗಳು ಬಂದು ಈ ಮೇನ್ ರೋಡಿಗೆ ಸೇರಬೇಕಾದ್ರೆ ಅವರಿಗೆ, ಚಾಲಕರಿಗೆ ಇದರಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ರಸ್ತೆ ಯಾವ ಕಡೆ ಇದೆ, ಯಾವ ಕಡೆ ಹೋಗ್ಬೇಕು ಅನ್ನೋದು ಸರಿಯಾಗಿ ಅವರಿಗೆ ತಿಳುವಳಿಕೆ ಅದು ಸಿಗ್ತಾ ಇಲ್ಲ. ಸೊ ಇದರಲ್ಲಿ ನಾವು ಈಗ ಇವತ್ತೊಂದು ಫೆಟಲ್ ಆಕ್ಸಿಡೆಂಟ್ ಆಗಿದೆ, ಅಂದರೆ ಒಂದು ಆಕ್ಸಿಡೆಂಟ್ ಆಗಿ ಒಂದು ಜೀವ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ವಿಸಿಟ್ ಮಾಡಿದ್ದೀನಿ ಮತ್ತು ನಮ್ಮ ಡಿ ಎಸ್ ಪಿ ಅವರು ಇದ್ದಾರೆ ಮತ್ತು ನಮ್ಮ ಪಿ ಎಸ್ ಅವರು ಕೂಡ ವಿಸಿಟ್ ಮಾಡಿದ್ದಾರೆ. ಇದು ಇಲ್ಲಿರ್ತಕ್ಕಂಥ ಸಮಸ್ಯೆ ನಮ್ಗೆ ಅರ್ಥ ಆಗಿದೆ. ಮತ್ತು ಈಗ ಈ ನ್ಯಾಷನಲ್ ಹೈವೇ ಪ್ರಾಧಿಕಾರದ ಅಧಿಕಾರಿಗಳಾದಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಮತ್ತು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ನಾನು ಮೊಬೈಲ್ ಮೂಲಕ ಈಗ ಮಾತಾಡಿದ್ದೀನಿ. ನಾಳೆ ಸಂಜೆ ಅಷ್ಟೊತ್ತಿಗೆ ಇದಕ್ಕೆ ತಾತ್ಕಾಲಿಕವಾಗಿ ಏನು ಪರಿಹಾರ ಕಂಡುಕೊಳ್ಬೇಕು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಪಿ ಎಸ್ ಅವರಿಗೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ, ನಾಳೆ ಸಂಜೆ ಅಷ್ಟೊತ್ತಿಗೆ ಇದನ್ನು ಇದೊಂದು ಪರಿಹಾರ ಇದಕ್ಕೆ ಕಂಡುಕೊಳ್ಬೇಕು ಅಂತೇಳಿ.
ಇದು ಬ- ಇಲ್ಲಿ ಇರ್ತಕ್ಕಂಥ ಸಮಸ್ಯೆ ನಿಜವಾಗ್ಲೂ ಕೂಡ ಅದು ಇದೆ. ಅದು ಬಗೆಹರಿಸಿದ್ರೆ ಮಾತ್ರ ಇಲ್ಲಿ ಆಕ್ಸಿಡೆಂಟ್ಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ನಾವು ಖಂಡಿತವಾಗಿ ಮಾಡ್ತೀವಿ.
ಈಗ ಸರ್, ಯಾವುದೇ ಸಿಗ್ನಲ್ಗಳು ಇಲ್ಲ ಸರ್ ಇಲ್ಲಿ. ಯಾವುದೇ ಈಗ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಭಾಳ ಕೇರ್ಲೆಸ್ ಆಗಿ ಮಾಡಿದ್ದಾರೆ. ಇಲ್ಲಿ ಸ್ಥಳೀಯರು ಸಹ ಅವ್ರಿಗೆ ಹೇಳಿರುವಂಥದ್ದು. ಸೊ ಅದಕ್ಕೂ ಅವರು ಕೇರ್ ಮಾಡ್ತಾ ಇದ್ರ. ಸೊ ಅದಕ್ಕೆ
ನೋಡಿ, ಇದು ಸಮಸ್ಯೆ ಈಗ ಹೊಸದಾಗಿ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಬಟ್ ರೋಡ್ ಕನ್ಸ್ಟ್ರಕ್ಷನ್ ಆಗುವಾಗ್ಲೂ ಕೂಡ ಅವರು ಪ್ರಿಕಾಷನ್ ತಗೋಬೇಕು. ಯಾರು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅವ್ರು ಖಂಡಿತವಾಗಿ ಇದನ್ನ ಸ್ಟಡಿ ಮಾಡಿ, ಯಾಕಂದ್ರೆ ವೆಹಿಕಲ್ಗಳು ಲೈವ್ ಆಗಿ ಹೋಗ್ತಾ ಇರ್ತವೆ. ಆ, ಅಂಥ ಸಂದರ್ಭದಲ್ಲಿ ಅಲ್ಲಿ ಸರಿಯಾದಂಥ ಕ್ರಮ ಅಲ್ಲಿ ವಹಿಸಿಲ್ಲ ಅಂತಂದ್ರೆ ಜೀವಹಾನಿ ಆಗೋದು ಮತ್ತೆ ಆಕ್ಸಿಡೆಂಟ್ಗಳಾಗಿ ಜನರಿಗೆ ತೊಂದರೆ ಆಗುವಂಥ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಇವ್ರೇನು ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅವ್ರದ್ದು ಜವಾಬ್ದಾರಿ ಇದು. ಅವರು ಖಂಡಿತವಾಗಿ ಇದಕ್ಕೆ ಅವರು ಪ್ರಿಕಾಷನರಿ ಮೆಜರ್ಸ್ ಎಲ್ಲ ತಗೊಳ್ಬೇಕಾಗ್ತದೆ. ಮತ್ತೆ ಇದರಲ್ಲಿ ನಾವು ನೋಡ್ತೀವಿ, ಈಗ ಆಕ್ಸಿಡೆಂಟ್ ಆಗಿದೆ, ಮತ್ತೆ ಇದರಲ್ಲಿ ಅವ್ರದ್ದೇನು ಆ, ಯಾವ ರೀತಿ ಅವರು ಪ್ರಿಕಾಷನ್ ತಗೊಂಡಿಲ್ಲ, ತಗೊಳ್ಬೇಕಾಗಿದ್ದು ಯಾವ ತಗೊಂಡಿಲ್ಲ, ಅದನ್ನು ಕೂಡ ನಾವು ವೆರಿಫೈ ಮಾಡ್ತೀವಿ.
ಆ, ಇದಿಷ್ಟು ಆ, ಹೆಚ್ಚುವರಿ ಎಸ್ ಪಿ ಆಗಿರುವಂತಹ ಪ್ರಸನ್ನ ದೇಸಾಯಿ ಅವರ ಮಾತುಗಳಾಗಿತ್ತು. ಆ, ನಾನು ಎಲ್ಲ ಅಧಿಕಾರಿಗಳಿಗೆ, ಅಂದರೆ ಈ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅವರೆಲ್ಲ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೀನಿ. ಈಗ ಆ, ನಾಳೆ ಆ, ಸಂಜೆ ಒಳಗಾಗಿ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡುವಂದ್ರೆ ತಾತ್ಕಾಲಿಕವಾಗಿ ಸಾಲ್ವ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಂತರ ಮುಂದಿನ ದಿನಗಳಲ್ಲಿ ಶಾಶ್ವತವಾದ ಪರಿಹಾರವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಆ, ಬಾಗಲಕೋಟೆಯ ಹೆಚ್ಚುವರಿ ಎಸ್ ಪಿ ಆಗಿರ್ತಕ್ಕಂತಹ ಪ್ರಸನ್ನ ದೇಸಾಯಿ ಅವರು ಮಾತನಾಡಿರುವಂಥದ್ದು.